ಸದನದಲ್ಲಿ ಹದಿನೆಂಟು ಶಾಸಕರು ಅಮಾನತುಗೊಂಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗದಲ್ಲಿ ಕೆಪಿಸಿಸಿ ವಕ್ತಾರ Ayanur Manjunath ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ಸದನದಲ್ಲಿ ಬಿಜೆಪಿ ಶಾಸಕರು ಪೇಪರ್ ಹರಿದು ಆ ರೀತಿ ನಡೆದುಕೊಂಡಿದ್ದು ನಾಚಿಕೆಗೇಡಿನ ಸಂಗತಿ. ಅವರ ಅಮಾನತು Speaker ನಿರ್ಧಾರವಲ್ಲ, ಅದು ಸಂವಿಧಾನಾತ್ಮಕ ಕಾನೂನು ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಸಭಾಧ್ಯಕ್ಷರು ಬಿಜೆಪಿಯವರು ಅವಮಾನ ಮಾಡಿದ್ದಾರೆ. ಸದನದಲ್ಲಿ ಬಜೆಟ್ ಬಗ್ಗೆ ಚರ್ಚೆ ಮಾಡದೆ ಬೇರೆ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ಸದನದ ನಿಯಮಾವಳಿ ಉಲ್ಲಂಘನೆ ಯಾವ ಪಕ್ಷದವರಾದರೂ ಮಾಡಿದ್ರೂ ತಪ್ಪು ಎಂದೇ ಮಾತನಾಡಿದ್ದಾರೆ.
ಬಜೆಟ್ ಅಧಿವೇಶನ ಮುಕ್ತಾಯ ಆಗಿದೆ. ವರ್ಷದಲ್ಲಿ ನಡೀತಕ್ಕಂಥ ಎಲ್ಲ ಅಧಿವೇಶನಗಳಿಗಿಂತ ಬಜೆಟ್ ಅಧಿವೇಶನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಅದು ವರ್ಷದ ಆರ್ಥಿಕ ಚಟುವಟಿಕೆಗಳನ್ನು, ರಾಜ್ಯದ ಅಭಿವೃದ್ಧಿಯನ್ನು, ರೈತರ, ಕಾರ್ಮಿಕರ, ಜನಸಾಮಾನ್ಯರ, ಬಡವರ ಬದುಕಿಗೆ ಸಂಬಂಧಪಟ್ಟಂಥ ದಿಕ್ಸೂಚಿಯಾದಂಥ ಒಂದು ಹಣಕಾಸು ಪತ್ರ ಮಂಡನೆಯಾಗತ್ತೆ. ಶಾಸಕರಾದಂಥವರಿಗೆ ಅತ್ಯಂತ ಮಹತ್ವದ ಅಧಿವೇಶನ ಅದು. ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಜನಪರವಾದಂಥ ದಾಖಲೆಯ ಬಜೆಟ್ ಅನ್ನು ಅತಿ ಹೆಚ್ಚು ಕಾಲ ದಾ ಬಜೆಟ್ ಮಂಡನೆ ಮಾಡಿದಂಥ ಸಿದ್ದರಾಮಯ್ಯನವರು ಮಂಡಿಸಿದರು. ಅದರ ಬಗ್ಗೆ ಗಂಭೀರ ಚರ್ಚೆಯನ್ನು ಮಾಡೋದ್ರಲ್ಲಿ ವಿರೋಧ ಪಕ್ಷಗಳು ವಿಫಲವಾಗಿವೆ.
ಸದನ ನಡೆಯುವಷ್ಟು ಅಷ್ಟು ಕಾಲವೂ ಸಹಿತ ಹಣಕಾಸಿನ ವಿಚಾರದ ಬಗ್ಗೆ, ಬಜೆಟಿನ ಬಗ್ಗೆ ಅದರ ನ್ಯೂನ್ಯತೆಗಳನ್ನಾಗಲಿ ಅಥವಾ ಸಲಹೆಗಳನ್ನಾಗಲಿ ಚರ್ಚೆಯನ್ನೇ ಮಾಡಲಿಲ್ಲ. ವಿರೋಧ ಪಕ್ಷಗಳು ಆ ಮುಂಗಡ ಪತ್ರದ ಬಗ್ಗೆ ಗಂಭೀರತೆಯನ್ನೇ ಇಟ್ಟುಕೊಂಡೇ ಇರಲಿಲ್ಲ. ತಾವು ಕೂಡ ಗಮನಿಸಿದ್ದೀರಿ, ಒಂದೇ ಒಂದು ಪ್ರಬುದ್ಧವಾದಂಥ ವಿಶ್ಲೇಷಣೆಯಾಗಲಿ, ಸಲಹೆಗಳಾಗಲಿ, ಟೀಕೆ ಟಿಪ್ಪಣಿಗಳಾಗಲಿ ಬಾರದೆ ಕೇವಲ ವ್ಯರ್ಥ ವಿಚಾರಗಳ ಮೇಲೆ ಸದನದಲ್ಲಿ ಕಾಲಹರಣವನ್ನು ಮಾಡಿದ್ದಾರೆ. ಅದರಲ್ಲೂ ಕೊನೆಯ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಬಜೆಟ್ಟಿನಲ್ಲಿ ಮಾಡಿರಬಹುದಾದಂಥ ಚರ್ಚೆಗೆ ಉತ್ತರ ಕೊಡುವಂಥ ಒಂದು ಕಾನೂನುಬದ್ಧ ಪ್ರಕ್ರಿಯೆ ಅದನ್ನು ಮಾಡುವಾಗ ಮುಖ್ಯಮಂತ್ರಿಗಳ ಹೇಳಿಕೆಗಳಿಗೆ ಅವಕಾಶವನ್ನು ಕೊಡದಿರೋ ರೀತಿ ಸದನಕ್ಕೆ ಅವರು ನೀಡಬೇಕಾದಂಥ ಮಾಹಿತಿಗಳನ್ನಾಗಲಿ, ಬಜೆಟಿನ ವಿಚಾರದಲ್ಲಾಗಲಿ, ತಿದ್ದುಪಡಿಗಳಲ್ಲಾಗಲಿ ಯಾವುದೇ ವಿಷಯವನ್ನು ಮಂಡನೆ ಮಾಡೋಕ್ಕೆ ಅವಕಾಶ ಇಲ್ಲದಿರೋ ಹಾಗೆ ಸದನದಲ್ಲಿ ಗಬ್ಬಲ ಗದ್ದಲವನ್ನು ಎಬ್ಬಿಸಿದರು. ಸಭಾಪತಿಗಳ ಮೇಲೆ ಬಜೆಟ್ ಪ್ರತಿಯನ್ನು ಹರಿದು ತೂರಿದರು. ಸದನ ಅಸ್ತವ್ಯಸ್ತವಾಗಿ ಗಲಾಟೆ ತಾರಕಕ್ಕೇರಿದಂತಹ ಸಂದರ್ಭದಲ್ಲಿ ಅದರ ಮಧ್ಯೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ಗೆ ಉತ್ತರವನ್ನು ಕೊಡುವಂತಹ ಪ್ರಕ್ರಿಯೆಯನ್ನು ಮಾಡಿ ಮುಗಿಸಬೇಕಾಯಿತು. ಅತ್ಯಂತ ಬೇಜವಾಬ್ದಾರಿತನದಿಂದ ಹಿಂದೆಂದೂ ಕಾಣದಿರೋ ರೀತಿಯೊಳಗೆ ವಿರೋಧ ಪಕ್ಷಗಳು ವಿಫಲವಾಗಿವೆ. ಅವರ ತಲೆಗಳಲ್ಲಿ ಈ ರಾಜ್ಯದ ರೈತರ ಬಗ್ಗೆ ಯಾವುದೇ ಕಾಳಜಿ ಇರಲಿಲ್ಲ, ಬಡವರ ಬಗ್ಗೆ ಇರಲಿಲ್ಲ, ಅಥವಾ ವೈದ್ಯಕೀಯ ಉಪಚಾರದ ಬಗ್ಗೆ, ಸ್ವಾಸ್ಥ್ಯದ ಬಗ್ಗೆ ಇರಲಿಲ್ಲ, ಶಿಕ್ಷಣದ ಬಗ್ಗೆ ಇರಲಿಲ್ಲ, ನೀರಾವರಿ ಸಮಸ್ಯೆಗಳು, ಯಾವುದೇ ವಿಷಯವನ್ನು ಕೂಡ ಚರ್ಚೆಯನ್ನ ಮಾಡದೆ ನಿರರ್ಥಕವಾಗಿ ಬಜೆಟ್ಟಿನ ಅಧಿವೇಶನ ಕಳೆದಂತ ಒಂದು ದಾಖಲೆ ಇವತ್ತು ವಿರೋಧ ಪಕ್ಷಗಳ ಪಟ್ಟಿಗೆ ಸೇರಿಕೊಂಡಿದೆ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಸಂವಿಧಾನಬದ್ಧವಾಗಿ ಬಜೆಟ್ಟಿನ ಉತ್ತರವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವಕಾಶ ಮಾಡಿಕೊಡುವಂಥ ಜವಾಬ್ದಾರಿ ಸದನದ್ದು ಮತ್ತು ಸಭಾಪತಿಗಳದ್ದು, ಸಭಾಧ್ಯಕ್ಷರದ್ದು.
ಗಲಾಟೆ ಮಾಡ್ತಾ ಇದ್ದಂಥ ಸದಸ್ಯರುಗಳನ್ನ ಹೊರಹಾಕಿ ಸದನವನ್ನು ನಡೆಸಬೇಕಾದಂಥ ಒಂದು ವಿಪರ್ಯಾಸದ ಪರಿಸ್ಥಿತಿಯನ್ನು ವಿರೋಧ ಪಕ್ಷಗಳು ನಿರ್ಮಾಣ ಮಾಡಿದರು. ಅತ್ಯಂತ ನಾಚಿಕೆಗೇಡಿನ ರೀತಿಯಲ್ಲಿ ವರ್ತನೆ ಮಾಡಿದಂಥ ವಿರೋಧ ಪಕ್ಷದವರು ಒಳಗಡೆ ಹೇಗೆ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೋ ಹೊರಗಡೆ ಬಂದ ಮೇಲೆ ಕೂಡ ಅದೇ ರೀತಿಯ ಬೇಜವಾಬ್ದಾರಿ ನಡ್ಕೊಳ್ತಾ ಇದ್ದಾರೆ. ಸದನದಲ್ಲಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋಂಥ ಒಂದು ನಿರ್ಣಯ ಮಂಡನೆಯಾಗಿ ಬಹುಮತದಿಂದ ನಿರ್ಣಯ ಪಾಸ್ ಆಗಿದ್ದನ್ನು ಮಾತ್ರ ಘೋಷಣೆ ಮಾಡಿದ್ದಾರೆ ಸಭಾಧ್ಯಕ್ಷರು. ಅವರ ಅಮಾನತು ಮಾಡಬೇಕು ಅಂತಕ್ಕಂಥ ನಿರ್ಣಯ ಇಡೀ ಸದನದ್ದು, ವ್ಯಕ್ತಿಗತವಾಗಿ ಈ ಸಭಾಧ್ಯಕ್ಷರದ್ದಲ್ಲ ಅದು. ಅದನ್ನು ಘೋಷಣೆ ಮಾಡಿದ್ದಾರೆ. ಸದನದ ನಿರ್ಣಯವನ್ನ ಹೊರಗಡೆ ಬಂದು ನಿಂತುಕೊಂಡು ವಿರೋಧ ಪಕ್ಷದ ನಾಯಕರು ಇದು ತೊಗಲಕ್ ದರ್ಬಾರ್ ಅಂತ ಹೇಳಿದರೆ, ಚುನಾಯಿತ ಪ್ರತಿನಿಧಿಗಳು ಒಳಗೊಂಡಿರ್ತಕ್ಕಂಥ ಆ ವಿಧಾನಸಭೆಗೆ, ವಿಧಾನ ಮಂಡಲಕ್ಕೆ ಮಾಡಿದಂಥ ಅವಮಾನ ಅದು. ಅವರು ಅದರ ಒಂದು ಭಾಗ. ಅವರು ಸದನದ ಸದಸ್ಯರಾಗಿ, ಅಲ್ಲಿಯ ನಾಯಕರಾಗಿ ಸದನ ತೆಗೆದುಕೊಂಡ ತೀರ್ಮಾನವನ್ನೇ ತೊಗಲಕ್ ದರ್ಬಾರ್ ಅಂತ ಹೇಳುವಂಥದ್ದು ಸದನಕ್ಕೆ ಮಾಡುವಂಥ ಅವಮಾನ, ಕಂಟೆಂಪ್ಟ್ ಆಫ್ the house. ಅದನ್ನು ಘೋಷಣೆ, ಸದನದ ನಿರ್ಣಯವನ್ನು ಘೋಷಣೆ ಮಾಡಿದಂಥ ಸಭಾಧ್ಯಕ್ಷರ ಬಗ್ಗೆ ಇದು ಕಾನೂನು ಬಾಹಿರ ನಿರ್ಣಯ ಅಂತೇಳಿ ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳೋದಾದ್ರೆ, ಹಾಗಾದರೆ ಸದನದ ನಿರ್ಣಯಗಳೆಲ್ಲವೂ ಕಾನೂನು ಬಾಹಿರವೇ? ಸದನದಲ್ಲಿ ಪಾಸ್ ಆಗ್ತಕ್ಕಂಥ ಎಲ್ಲ ನಿರ್ಣಯ ಮಸೂದೆಗಳು ಕಾನೂನು ಬಾಹಿರ ಆಗ್ತವ? ಆ ಥರ ಸದನದ ನಿರ್ಣಯ ಕಾನೂನು ಬಾಹಿರ ಅಂತಾದರೆ ಹಾಗಾದ್ರೆ ಸದನವೇ ಕಾನೂನು ಬಾಹಿರ. ಆ ಥರ ಹೊರಗಡೆ ಟೀಕೆ ಮಾಡ್ತಕ್ಕಂಥ ಅವಕಾಶಗಳು ನಿಯಮಾವಳಿಯಲ್ಲಿ ಎಲ್ಲಿಯೂ ಕೂಡ ಇಲ್ಲ. ಸುನಿಲ್ ಕುಮಾರ್ ಅವರು ಒಂದು ಹೆಜ್ಜೆ ಮುಂದೆ ಹೋದರು. ಸಭಾಪತಿಗಳಿಗೆ ಪಾಠವನ್ನು ಮಾಡಿ ಒಂದು ಪತ್ರವನ್ನು ಬರೆದರು. ಮಾಜಿ ಸಚಿವರಾಗಿದ್ದಂಥವ್ರು, ಸಚೇತಕರಾಗಿದ್ದಂಥವ್ರು. ಕಲಾಪದ ನಿರ್ವಹಣೆ ಸಂಪೂರ್ಣ ಹೊಣೆ Speaker ಅವರು, ಯಾಕೆ ಸದಸ್ಯರದಲ್ವಾ? ಸದನ ಸುಗಮವಾಗಿ ನಡೆಸುವಂಥದ್ದು ಎಲ್ಲ ಸದಸ್ಯರ ಮತ್ತು ಸಭಾಧ್ಯಕ್ಷರ ಹೊಣೆಗಾರಿಕೆ. ಅವ್ರ ಬಗ್ಗೆ ಪಾಠವನ್ನು ಮಾಡ್ತಾ ಕೊನೆಗೆ ಬಹಳ ಅನುಭವಿ ಶಾಸಕ, ಮಂತ್ರಿಯಾಗಿದ್ದವರು ಇಡೀ ಪೀಠವನ್ನೇ ಅವಮಾನವನ್ನು ಮಾಡುವಂಥ ಒಂದು ವಾಕ್ಯವನ್ನು ಬರೆದು, ನೀವು ಹಾಗೆ ಮಾಡಿದ್ದೀರಿ, ಹೀಗೆ ಮಾಡಿದಿರ್ತಕ್ಕಂಥ ನಿಂದನೆಯ ಪದಗಳ ಅಲ್ಲದೆ ಕೊನೆಗೆ ಅಧಿವೇಶನ ಕೊನೆಯ ದಿನ ತೆಗೆದುಕೊಂಡ ಈ ಅಮಾನತು ಆದೇಶ ತಮ್ಮದೋ ಅಥವಾ ಮುಖ್ಯಮಂತ್ರಿಗಳು ತಮ್ಮ ಕೈ ಹಿಡಿದು ಬಲವಂತ ಬರೆಸಿದ್ದೋ? ಇದಕ್ಕಿಂತ ಘೋರ ಅಪಮಾನವನ್ನ ಪೀಠಕ್ಕೆ ಮಾಡೋಕ್ಕೆ ಅಸಾಧ್ಯ. ಸದನದಲ್ಲಿ ಮಂಡನೆಯಾದ ನಿರ್ಣಯ ಇರುವಾಗ ಅಲ್ಲಿ ಸುನಿಲ್ ಕುಮಾರ್ ಅವರು ಇರಲಿಲ್ವೇ? ಸದನದಲ್ಲಿ ಪಾಸಾದಂತ ಒಂದು ನಿರ್ಣಯವನ್ನ ಸಭಾಧ್ಯಕ್ಷರು ಅನೌನ್ಸ್ ಮಾಡೋದು ಅವರ ಕಡ್ಡಾಯ ಕರ್ತವ್ಯ. ಅವರ ಬಗ್ಗೆ ಎಂದೂ ಕೂಡ ಹಿಂದೆಂದೂ ಕೂಡ ಲಿಖಿತವಾಗಿ ಯಾರಾದರೂ ಈ ತರ ಪೀಠಕ್ಕೆ ಅವಮಾನವನ್ನ ಮಾಡಿದ್ರೆ, ಸಭಾಪತಿಗಳ ಕೈ ಹಿಡಿದು ಮುಖ್ಯಮಂತ್ರಿ ಬರೆಸಿದ್ದಾರೆ ಅಂತ ಪದಪ್ರಯೋಗ ಏನಿದೆ, ಇದು ಪೀಠಕ್ಕೆ ಆದಂತ ಅತ್ಯಂತ ಅಗೌರವದ ಪ್ರಶ್ನೆ, ಕಂಟೆಂಪ್ಟ್ ಆಫ್ the chair. ಆ ತರ ಸಭಾಧ್ಯಕ್ಷರನ್ನ ಅವಮಾನ ಮಾಡಿದಂತ ಈ ಪ್ರಕರಣ ಇನ್ನೊಂದು ಭಾಗ ಇದು. ಸದನದಲ್ಲಿ ಅಮಾನತಾದವ್ರನ್ನ ಅವರ ಮನವಿಯನ್ನ ಕೊಡಲಿ, ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಪರಿಶೀಲನೆ ಮಾಡುವಂಥದ್ದು ಅಥವಾ ಕ್ಷಮಿಸ್ತಕ್ಕಂಥದ್ದು ಅವರಿಗೆ ಬಿಟ್ಟಿದ್ದು ಒಂದು ಭಾಗ ಅದು. ಆದ್ರೆ ಹೊರಗಡೆ ಏನೇನು ಮಾತನಾಡಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಮತ್ತು ಸುನಿಲ್ ಕುಮಾರ್, ಇದು ಕ್ಷಮಾರ್ಹವಲ್ಲ. ಅಮಾನತನ್ನ ರದ್ದು ಮಾಡಿ ಅವರ ಶಿಕ್ಷೆಯನ್ನ ರದ್ದುಗೊಳಿಸಿದ್ರು ಕೂಡ ಇದನ್ನ ಮಾಡೋಕೆ ಹೋಗಬಾರದು. ಯಾಕೆಂದ್ರೆ ಪೀಠಕ್ಕೆ ಅವಮಾನವನ್ನ ಸಹಿಸುವಂತ ಅಧಿಕಾರ ಸಭಾಧ್ಯಕ್ಷರಿಗೂ ಕೂಡ ಇಲ್ಲ. ಅದು ಅವರಿಗೆ ವ್ಯಕ್ತಿಗತವಾದಂಥ ಅವಮಾನ ಅಲ್ಲ, ಅದು ಈ ಪರಂಪರೆಗೆ, ಆ ವ್ಯವಸ್ಥೆಗೆ, ಸಂವಿಧಾನದ ಹುದ್ದೆಗೆ ಮಾಡಿದಂಥ ಧಿಕ್ಕಾರ ಅದು. ಹಾಗಾಗಿ ಅಮಾನತಿನ ವಿಷಯವನ್ನು ಒಂದು ಭಾಗವಾಗಿಯೂ, ಆ ನಂತರ ನಡೆದುಕೊಂಡಂತ ವ್ಯಕ್ತಿಗಳ ಹೇಳಿಕೆ, ಟೀಕೆ, ಪತ್ರ ವ್ಯವಹಾರಗಳ ಬಗ್ಗೆ ಇನ್ನೊಂದು ಭಾಗವಾಗಿಯೂ ಪರಿಗಣಿಸಬೇಕು. ಎರಡನೇ ಭಾಗವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲದೇ ಇದ್ರೆ ಸದನದ ಒಳಗೆ ಅರಾಜಕತೆ, ನಿಯಂತ್ರಣಗಳಿಲ್ಲದೆ ಇದ್ರೆ ಹೊಡೆದಾಟ ಬಡಿದಾಟಗಳು, ಜೀವಕ್ಕೆ ಹಾನಿ ಆಗಬಹುದಂತ ಪ್ರಕರಣಗಳು ಏನು ಬೇಕಾದ್ರೂ ನಡೆದು ಹೋಗ್ಬೋದು. ಆ ಹಿನ್ನೆಲೆಯಲ್ಲಿ ಇವರು ಹೊರಗಡೆ ಮಾತಾಡಿದಂಥವರ ಮೇಲೆ ಕ್ರಮವನ್ನ ಕಡಾಖಂಡಿತವಾಗಿ ಜರುಗಿಸಲೇಬೇಕು. ಈ ವಿನಂತಿಯನ್ನ ನಾನು ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ, ತಾವು ವ್ಯಕ್ತಿಯಾಗಿ ಯೋಚಿಸಬಾರದು, ಒಂದು ಸಂಸ್ಥೆಯಾಗಿ, ಆಸ್ ಎ ಇನ್ಸ್ಟಿಟ್ಯೂಷನ್.